ಪೂರ್ತಿ ನಾವು ಬೆಟ್ಟದ ಮೇಲೆ ಇನ್ನೊಂದು ಸ್ವಲ್ಪ ತುದಿ ಇದೆ, ಈ ಬೆಟ್ಟದ ಮೇಲೆ ಬಂದಿದ್ದೀವಿ. ಇದೊಂದು ಕಲ್ಲು ವಿಶೇಷವಾಗಿದೆ. ಪಕ್ಕದ ಕಲ್ಲು ಹೊಡಿತೀನಿ, ಯಾವುದೇ ರೀತಿಯ ಶಬ್ದ ಬರೋದಿಲ್ಲ. ಸಾಮಾನ್ಯವಾಗಿ ನಾವು ಕಲ್ಲಿನ ಮೇಲೆ ಹೊಡೆದಂಥ ಶಬ್ದನೇ ಅನಿಸುತ್ತೆ. ಆದರೆ ಇಲ್ಲಿ ನೋಡಿ, ಕೈಯಿಂದ ಹೊಡಿತೀನಿ, ಕಲ್ಲಲ್ಲ ಕೈಯಿಂದ ಹೊಡಿತೀನಿ,
ಇಲ್ಲ ಸರ್, ಮುಂದೆ ಹೊಡಿ.
ಎಷ್ಟು ಸ್ಪಷ್ಟತೆಯಿಂದ ಕೇಳ್ಸಕ್ಕಂಥದ್ದು. ಯಾವುದೋ ಒಂದು ಲೋಹದ ಪಾತ್ರೆ ಮೇಲೆ, ಕಬ್ಬಿಣದ ಒಂದು ಆಂಗ್ಲರ್ ಮೇಲೆ ನಾವು ಹೊಡೆದಾಗ ಯಾವ ರೀತಿ ಸೌಂಡ್ ಬರುತ್ತೆ ಆ ರೀತಿ ಬರುತ್ತೆ.
ಅಲ್ಲಿಂದ
ಇದು ನಾವೊಂದು ಕಲ್ಪನೆ ಮಾಡ್ಕೋಬೋದು. ಆಗ ಆಗಿನ ಕಾಲದಲ್ಲಿ ಇಲ್ಲಿ ವಾಸಿಸ್ತಕ್ಕಂಥ ಗುಂಪು, ಜನರ ಗುಂಪು ಕೆಳಗಡೆ ಇವರು ಮೂಲತಃ ಪಶುಪಾಲಕರಾಗಿದ್ದರು. ಈ ಪಶುಪಾಲನೆ ಮಾಡುವಂಥ ಸಂದರ್ಭದಲ್ಲಿ ಅವರ ಗುಂಪಿನವರು ಬೇರೆಡೆ ಎಲ್ಲಾದರೂ ಹೋಗಿ ಆ ಕಡೆ ಈ ಕಡೆ ತಮ್ಮ ತಮ್ಮ ಪಶುಗಳನ್ನು ತಗೊಂಡು ಹೋಗ್ತಿದ್ದಾರೆ ಅಂದರೆ ಒಂದೆಡೆ ಸೇರ್ಲಿಕ್ಕೋಸ್ಕರ ಒಂದು ಸಿಗ್ನಲ್ ಆಗಿ, ನಾವು ಸಿಗ್ನಲ್ ಆಗಿ ಯಾವ ರೀತಿ ಸೈರನ್ ಅನ್ನು ಬಳಸ್ತೀವಿ, ಈಗ ಲೈಟ್ ನಾವು ಸಮುದ್ರ ತೀರದಲ್ಲಿ ಲೈಟಿಂಗ್ ಹೌಸನ್ನು ಬಳಸ್ತೀವಿ, ಅದರಲ್ಲಿ ಒಂದು ಗಂಟೆ ಬಳಸ್ತೀವಿ. ಹಾಗೆ ಸಾವಿರಾರು ವರ್ಷಗಳ ಹಿಂದೆನೆ ಈ ರೀತಿಯ ಒಂದು ಪರಿಕಲ್ಪನೆ ಅವರಲ್ಲಿ ಬಂದಿದೆ ಅಂತಕ್ಕಂಥದ್ದು ನಿಜಕ್ಕೂ. ಇದನ್ನ ಇದೇ ಕಲ್ಲಲ್ಲಿ ಶಬ್ದ ಬರುತ್ತೆ ಅಂತಕ್ಕಂಥ ಇಲ್ಲಿ ಕುಟ್ಟಿರ್ತಕ್ಕಂಥದ್ದು ನೀವು ನೋಡ್ಬೋದು, ಬಹಳಷ್ಟು ಇದು ಬಳಕೆ ಆಗಿದೆ ಈ ಕಲ್ಲು ಅಂತ ಹೇಳ್ಬಿಟ್ಟು. ಇದೇ ಇದನ್ನು ಜಾಸ್ತಿ ಆ, ಘಾಸಿ ಮಾಡೋದು, ಆಮೇಲೆ ಇದನ್ನ ಕೆಡಿಸೋದು ಒಳ್ಳೇದಲ್ಲ, ಯಾಕಂದ್ರೆ ತುಂಬಾ ಜನ ಇಲ್ಲಿ ಬಂದು ನೋಡಬೇಕು. ಹಾಗಾಗಿ ಈ ಕಲ್ಲಿನಿಂದ ಒಂದ್ ಎರಡು ಮೂರು ಸರಿ ನಾನು ಹೊಡಿತೀನಿ, ಎಷ್ಟು ಸ್ಪಷ್ಟತೆಯಿಂದ ಶಬ್ದ ಬರುತ್ತೆ ಅಂತ ನಿಮಗೊಂದು ಗೊತ್ತಾಗ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ. ನೋಡಿ, ನಾವು ಲಿಪಿಯನ್ನು ಬಳಸ್ತೀವಿ, ಟೆಲಿಗ್ರಾಮಲ್ಲೆಲ್ಲ ಹಿಂದೆ ಬಳಸ್ತಾ ಇದ್ವಿ, ಆ ರೀತಿ ಕೂಡ ನಾವು ಕಲ್ಪನೆ ಮಾಡ್ಕೋಬೋದು. ಟೆಕ್ನಾಲಜಿ ಈಗ ಆಗಿರ್ಬೋದು, ಆದರೆ ಟೆಕ್ನಾಲಜಿಯ ಮೂಲ ಪರಿಕಲ್ಪನೆ ನಮ್ಮ ಆದಿಮ ಸಂಸ್ಕೃತಿಯಿಂದನೇ ಬಂದಿತ್ತು ಅಂತಕ್ಕಂಥದ್ದು ಈ ಕಲ್ಲು ನಮಗೆ ಸಾಕ್ಷಿ ನೀಡುತ್ತೆ. ಸೊ ನಾವು ಹಂಪಿಯಲ್ಲಿ ಹೇಳ್ತೀವಿ, ಹಂಪಿಯಲ್ಲಿ ಆ ಒಂದು ಸಂಗೀತ ಕಲ್ಲುಗಳಿದೆ, ಕಂಬಗಳಿದಾವೆ ಅಂತ ಹೇಳ್ಬಿಟ್ಟು. ಆಗ ಸಾವಿರಾರು ವರ್ಷಗಳ ಹಿಂದೆನೆ ಈ ರೀತಿಯ ಒಂದು ಪರಿಕಲ್ಪನೆಯೊಂದಿಗೆ ಈ ಗಂಟೆ ಕಲ್ಲು, ಗಂಟೆಯ ಶಬ್ದ ಬರ್ತಕ್ಕಂಥದ್ದು. ಬೇರೆ ಕಲ್ಲು ಹೊಡೀರಿ, ಆ ರೀತಿ ಶಬ್ದ ಬರಲ್ಲ.
ಅಲ್ಲಿ ಹೊಡಿ, ಅಲ್ಲಿ ಹೊಡಿ, ಹೊಡಿ, ಹೊಡಿ.
ಬೇರೆ ಕಲ್ಲಿಗೆ ಹೊಡೆದ್ರೆ ಆ ರೀತಿ ಬರಲ್ಲ. ಆದರೆ ಈ ಕಲ್ಲಿಗೆ ಹೊಡೆದ್ರೆ ನೋಡ್ರಿ ಎಷ್ಟು ಸ್ಪಷ್ಟವಾಗಿ ಬರುತ್ತೆ.
ಇಲ್ಲಿ ಹೊಡಿ.
ಅಂದರೆ ಆಗ ಇಷ್ಟು ಮೇಲಿಂದ ಅವ್ರಿಗೆ ಸಿಗ್ನಲ್ ಕೊಡ್ಬೇಕಂದ್ರೆ ಕೂಗೋದು, ಕೂಗೋದ್ರಿಂದ ಬೇರೆಯವ್ರಿಗೆ ಏನಾದರೂ ಬೇರೆ ಅರ್ಥದಲ್ಲಿ ಇಲ್ಲಿ ಜನರು ಇದ್ದಾರೆ ಅಂತ ಗೊತ್ತಾಗ್ಬೋದು ಅಂತಕ್ಕಂಥದ್ದು ಇರ್ಬೋದು. ಆದರೆ ಈ ರೀತಿ ಗಂಟೆ ಕಲ್ಲಿರೋದ್ರಿಂದ ಏನಂತಂದ್ರೆ ಗೊತ್ತಿರೋರಿಗೆ ಮಾತ್ರ, ಅವರ ಗುಂಪಿನವ್ರಿಗೆ ಮಾತ್ರ ಇಲ್ಲಿ ಬರಬೇಕು ಅಂತಕ್ಕಂಥ ಒಂದು ಸೂಚನೆ ಕೊಡ್ತಕ್ಕಂತಹ ಗಂಟೆ ಕಲ್ಲು ಇದಾಗಿರ್ಬೋದು ಅಂತ ನಾವು ಕಂಡ್ಕೋಬಹುದು. ಸುಮಾರು ಒಂದು ಆರು ಅಡಿ ಉದ್ದ ಇದೆ, ಒಂದು ಎರಡೂವರೆ ಅಡಿ ದಪ್ಪ ಇದೆ. ಈ ಕಲ್ಲನ್ನು ನೋಡ್ರಿ, ಬೇರೆ ಬೇರೆ ಕಡೆಗಳಲ್ಲಿ ನಾನು ಈ ಕಲ್ಲಿನಿಂದ ಕುಟ್ಟ ಕುಟ್ಟಿದಾಗ ಯಾವ ರೀತಿ ಶಬ್ದ ಬರುತ್ತೆ ಅಂತ ಇಲ್ಲಿ ಫೋಕಸ್ ಮಾಡಿ ನಾಗರಾಜ್ ಅವರೇ.